Hello friends, welcome back to my kitchen recipes YouTube channel. ಇವತ್ತು ನಾನು ನಿಮ್ಮ ಜೊತೆ erekayi ennegayi ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಇದಂತೂ ತುಂಬ ಸಿಂಪಲ್. ಇದನ್ನು ಎಲ್ಲ ರೊಟ್ಟಿಗಳ ಜೊತೆ ನೀವು ತಿನ್ನಬಹುದು. ಮುದ್ದೆ ಅನ್ನಕ್ಕೆ ಅಷ್ಟು ಚೆನ್ನಾಗಿರಲ್ಲ, ರೊಟ್ಟಿಗಳ ಜೊತೆ ಆದರೆ ಚೆನ್ನಾಗಿರುತ್ತೆ. ಸೊ ಹಾಗಿದ್ರೆ ಕ್ವಿಕ್ಕಾಗಿ ಹೆಂಗೆ ಮಾಡೋದಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಒಂದು ಬಾಣಲೆಗೆ ಮೂರರಿಂದ ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಬಿಟ್ಟು ಒಂದು ನಾಲ್ಕು ಸ್ಪೂನಷ್ಟು ಶೇಂಗಾ ಬೀಜನ ಹುರ್ಕೊಳ್ಬೇಕು. ಈ ಶೇಂಗಾ ಬೀಜನ ಅರ್ಧಂಬರ್ಧ ಹುರಿದಾದ್ಮೇಲೆ ಒಂದು ಸ್ಪೂನು ಬಿಳಿ ಎಳ್ಳು, ಒಂದು ಸ್ಪೂನು ಕುರಸಾನಿ ಕಾಳನ್ನು ಹಾಕ್ಕೊಂಡು, ಎರಡು ಗೋಡಂಬಿ, ಒಂದು ಐದು ಪೀಸು ಶುಂಠಿ, ಒಂದು ಹತ್ತು ಪೀಸು ಬೆಳ್ಳುಳ್ಳಿ, ಒಂದು ಐದು ಕರಿಬೇವೆಲೆ, ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಉದ್ದುದ್ದ ಹೆಚ್ಕೊಳ್ಳಿ, ಒಂದು ಮೀಡಿಯಮ್ ಸೈಜ್ ಟೊಮ್ಯಾಟೊನ ನಾಲ್ಕು ಪೀಸ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಹುಣಸೆಹಣ್ಣು, ಒಂದು ಅರ್ಧ ಹೋಳು ನಿಂಬೆ ಗಾತ್ರದಷ್ಟು, ಸ್ವಲ್ಪನೇ ಸ್ವಲ್ಪ ತೆಂಗಿನ ತುರಿ, ಒಂದು ಐದು ಸ್ಪೂನಷ್ಟು ತೆಂಗಿನ ತುರಿ ಹಾಕಿ ಅದನ್ನು ಚೆನ್ನಾಗಿ ಹುರಿದಾದ್ಮೇಲೆ ಲಾಸ್ಟಲ್ಲಿ ಎರಡು ಸ್ಪೂನ್ ಸಾಂಬಾರು ಪೌಡ್ರ್ ಹಾಕಿ ಅದನ್ನೊಂದು ನಿಮಿಷ ಹುರಿದ್ಬಿಟ್ಟು ಇವಾಗ ಕೆಳಗಡೆ ಇಳಿಸಿದ್ದೀನಿ. ಅದು ತಣ್ಣಗಾದ ನಂತರ ಒಂದು ಮಿಕ್ಸಿ ಜಾರಿಗೆ ಅದೆಲ್ಲ ಮಿಶ್ರಣನ ಹಾಕ್ಕೊಂಡು ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿನ ಎಣ್ಣೆಲಿ ಫ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪನೇ ನೀರು ಹಾಕಿ ಇವಾಗ ರುಬ್ಕೊಂಡಿದ್ದೀನಿ. ತರಿ ತರಿ ಆಗುವಲ್ಲ, ಫುಲ್ ನುಣ್ಣಗೂ ಅಲ್ಲ. ಇದನ್ನು ಇವಾಗ ಒಂದು ಬೌಲಿಗೆ ಹಾಕ್ಕೊಂಡು ಒಂದು ಸ್ಪೂನ್ ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಒಂದು ನಾಲ್ಕು ಸ್ಪೂನು ಮಿಕ್ಸ್ ಮಾಡ್ಕೊಳ್ಬೇಕು ಇದನ್ನು ನೀಟಾಗಿ. ಈರೆಕಾಯಿ ನೋಡಿರಿ, ಆಲ್ರೆಡಿ ಹೋಳು ಮಾಡಿ ಇಟ್ಕೊಂಡಿದ್ದೀನಿ ನಾನು. ಈ ಥರ ನಾಲ್ಕು ಭಾಗ ಮಾಡಿ ಅದರೊಳಗಡೆ ಇದು ಮಿಕ್ಸ್ಚರ್ನ ಫಿಲ್ ಮಾಡಿ ಎಲ್ಲದಕ್ಕೂ ಇದೇ ಥರ ಫಿಲ್ ಮಾಡಿ ಇಟ್ಕೊಳ್ಬೇಕು. ಇವಾಗ ಒಗ್ಗರಣೆ ಹಾಕೋದು. ಒಂದು ಬಾಣಲೆಗೆ ಸ್ವಲ್ಪ ಒಂದು ಐದರಿಂದ ಆರು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಒಂದು ಹತ್ತೆಲೆ. ನೆಕ್ಸ್ಟ್ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿ ಹಾಕ್ಕೊಂಡು ಅದು ಈರುಳ್ಳಿ ಫ್ರೈ ಆದ ನಂತರ ಈ ಮಸಾಲ ತುಂಬಿರುವಂತಹ ಹೀರೆಕಾಯಿನೆಲ್ಲ ಜೋಡಿಸ್ಬಿಟ್ಟು ಆ ಮಿಕ್ಸ್ಚರ್ ಏನು ಲಾಸ್ಟಿಗೆ ಉಳ್ದಿರುತ್ತಲ್ಲ ಅದನ್ನು ಹಾಕಿ ಎಲ್ಲ ಸ್ಪ್ರೆಡ್ ಮಾಡಬೇಕು ಅದನ್ನೆಲ್ಲ ಹೀರೆಕಾಯಿ ಮೇಲೆ. ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಅಥವಾ ಲೋ ಫ್ಲೇಮಲ್ಲಿ ಐದು ನಿಮಿಷ ಬೇಯಿಸ್ಕೊಳ್ಬೇಕು. ಅದನ್ನು ಹೀರೆಕಾಯಿ ಇನ್ನೊಂದು ಸೈಡ್ ತಿರುವಾಕಿ ಒಂದು ಎರಡು ನಿಮಿಷ ಬೇಯಿಸ್ಕೊಳ್ಬೇಕು. ನೆಕ್ಸ್ಟ್ ಇದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ನೀರು ಕುಡಿಯೋ ಗ್ಲಾಸಲ್ಲಿ ಒಂದು ಗ್ಲಾಸ್ ನೀರು ಹಾಕಿ ಜಾರಿಗೆ ಮಿಕ್ಸಿಗೆ ಹಾಕಿರ್ತೀವಲ್ಲ ಅದೇ ಜಾರಿಗೆ ಇವಾಗ ಅದು ನೀರೆಲ್ಲ ಹಾಕಿ ಪ್ಲೇಟ್ ಮುಚ್ಚಿ ಇದನ್ನೊಂದು ಹತ್ತು ನಿಮಿಷ ಬೇಯಿಸ್ಕೊಂಡ್ರೆ ಹೀರೆಕಾಯಿ ಎಣ್ಣೆಗಾಯಿ ರೆಡಿ ಆಗೋಯ್ತು. ತುಂಬ ಸಿಂಪಲ್. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್ ಬಾಯ್.